ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು GCompris ಟೂಲ್ನ ಲಾಂಚ್ ಮಾಡೋದು ಹೇಗೆ, GCompris ಇಂಟರ್ಫೇಸ್ನಲ್ಲಿರೋ ಐಕಾನ್ಸ್ ಮೂಲಕ ಅದನ್ನು ಬಳಸೋದು ಹೇಗೆ, ಜೊತೆಗೆ ಈ ಕೆಟಗರೀಸಲ್ಲಿ ಯಾವ ವಿಷಯಗಳಿಗೆ ಸಂಬಂಧಪಟ್ಟ ಆಟಗಳು, ಚಟುವಟಿಕೆಗಳಿವೆ ಅನ್ನೋದ್ರ ಬಗ್ಗೆ ಕಲ್ತ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ಈ ಎರಡು ಕೆಟಗರೀಸಲ್ಲಿರೋ ಕೆಲವು ಆಟಗಳನ್ನ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಈ ಕೆಟಗರಿಯಲ್ಲಿ ಇಷ್ಟು ಆಟಗಳಿವೆ ಅಲ್ವಾ, ಅದರಲ್ಲಿ ಎ ಬೇಬಿ ವರ್ಡ್ ಪ್ರೊಸೆಸರ್ ಆಟ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಮೊದಲು ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ತರ ಆಟ ಓಪನ್ ಆಗುತ್ತೆ. ನೀವು ಕೀಬೋರ್ಡ್ ಅಲ್ಲಿ ಅಕ್ಷರಗಳನ್ನ ಟೈಪ್ ಮಾಡಿ ಬರೆಯೋದನ್ನ ಪ್ರಾಕ್ಟೀಸ್ ಮಾಡ್ಬೋದು. ಈ ಆಟ ಆಡೋದ್ರ ಮೂಲಕ ನೀವು ನಿಮ್ಮ ಹೆಸರು, ತರಗತಿ, ಶಾಲೆ ಹೆಸರು ಈ ತರ ಏನಾದ್ರೂ ಕೀಬೋರ್ಡ್ ಅಲ್ಲಿ ಟೈಪ್ ಮಾಡಿ ಬರಿಬೋದು. ಇಲ್ಲಿ ಉದಾಹರಣೆಗೆ ನಾನು ಕವನ ಅಂತ ಟೈಪ್ ಮಾಡಿ ಟೈಟಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಅಕ್ಷರಗಳು ದೊಡ್ಡದಾಗಿ ಕಾಣಿಸುತ್ತವೆ. ಸಬ್ ಟೈಟಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಚಿಕ್ಕದಾಗಿ ಕಾಣಿಸುತ್ತೆ ಅಕ್ಷರಗಳು. ಹಾಗೆ ಪ್ಯಾರಾಗ್ರಾಫ್ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನೂ ಚಿಕ್ಕದಾಗಿ ಅಕ್ಷರಗಳು ಕಾಣಿಸುತ್ತವೆ. ನೀವು ಮುಂದಿನ ಲೈನ್ ಅಲ್ಲಿ ಏನಾದ್ರೂ ಬರಿಬೇಕು ಅಂದ್ರೆ ಕೀಬೋರ್ಡ್ ಅಲ್ಲಿರೋ ಎಂಟರ್ ಕೀನ ಪ್ರೆಸ್ ಮಾಡಿ ಬರೆಯೋದನ್ನ ಕಂಟಿನ್ಯೂ ಮಾಡ್ಬೋದು. ಹಾಗೆ ಈ ಫೈಲ್ ನ ಸೇವ್ ಮಾಡ್ಬೇಕು ಅಂದ್ರೆ ಇಲ್ಲಿ ಸೇವ್ ಬಟನ್ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ಫೈಲ್ಗೆ ಹೆಸರನ್ನ ಕೊಡೋದ್ರ ಮೂಲಕ ನೀವು ಫೈಲ್ ನ ಸೇವ್ ಮಾಡ್ಬೋದು. ಈ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ. ನಂತರ ಸೇವ್ ಆಗಿರೋ ಫೈಲ್ ನ ನೋಡ್ಬೇಕು ಅಂದ್ರೆ ಇಲ್ಲಿ ಲೋಡ್ ಬಟನ್ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿ ನೀವು ಓಪನ್ ಮಾಡ್ಬೇಕಾಗಿರೋ ಫೈಲ್ ನ ಸೆಲೆಕ್ಟ್ ಮಾಡಿ ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಫೈಲ್ ಓಪನ್ ಆಗುತ್ತೆ. ಅಥವಾ ನಿಮ್ಗೆ ಹೆಸರು ಗೊತ್ತಿದ್ರೆ ಇಲ್ಲಿ ಫೈಲ್ ಹೆಸರನ್ನ ಸರ್ಚ್ ಮಾಡಿ ಕೂಡ ಓಪನ್ ಮಾಡ್ಬೋದು. ಹೀಗೆ ಸೆಲೆಕ್ಟ್ ಮಾಡಿ ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ. ಹಾಗೆ ಯಾವುದಾದ್ರೂ ಫೈಲ್ನ ಡಿಲೀಟ್ ಮಾಡಬೇಕು ಅಂದರೆ ಈ ಥರ ಫೈಲ್ನ ಸೆಲೆಕ್ಟ್ ಮಾಡಿ ಡಿಲೀಟ್ ಮೇಲೆ ಕ್ಲಿಕ್ ಮಾಡಿದರೆ ಫೈಲ್ ಡಿಲೀಟ್ ಆಗುತ್ತೆ. ನಂತರ ಈ ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ಮತ್ತೆ ನೀವು ಆಟನ ರೀಸ್ಟಾರ್ಟ್ ಮಾಡಬೇಕು ಅಂದ್ರೆ ಈ ಐಕಾನ್ ಮೇಲೆ ಕ್ಲಿಕ್ ಮಾಡ್ಬೋದು. ಹಾಗೆ ಆಟ ಆಡೋದು ಹೇಗೆ ಅಂತ ತಿಳ್ಕೊಳ್ಳೋದಕ್ಕೆ ಇಲ್ಲಿ ಕ್ಲಿಕ್ ಮಾಡಿ ಓದ್ಕೊಂಡು ಆಟ ಆಡ್ಬೋದು. ಮತ್ತೆ ನೀವು ಮೆನುಗೆ ವಾಪಸ್ ಹೋಗೋದಕ್ಕೆ ಈ ಹೋಮ್ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಇವಾಗ ಈ ಕೆಟಗರಿಯಲ್ಲಿ ಲಾಜಿಕ್ ಸೆಕ್ಷನ್ ಅಲ್ಲಿರೋ ಲಾಜಿಕಲ್ ಅಸೋಸಿಯೇಷನ್ಸ್ ಆಟ ಆಡೋದು ಹೇಗೆ ಅಂತ ನೋಡೋಣ. ಈ ಆಟದಲ್ಲಿ ಈ ತರ ಎರಡು ಸಾಲುಗಳಿರತ್ತೆ. ಮೊದಲನೇ ಸಾಲಿನಲ್ಲಿ ಈ ತರ ಹಣ್ಣುಗಳಿರತ್ತೆ. ಎರಡನೇ ಸಾಲಿನಲ್ಲಿ ಮೊದಲನೇ ಸಾಲಿನಲ್ಲಿರೋ ಹಣ್ಣಿನ ಬದಲಿಗೆ ಬೇರೆ ಹಣ್ಣು ಬಂದಿರತ್ತೆ. ಇಲ್ಲಿ ಪೇರ್ ಹಣ್ಣಿನ ಜಾಗದಲ್ಲಿ ಕಿತ್ತಳೆ ಹಣ್ಣಿದೆ, ಹಾಗೇನೆ ಪ್ಲಮ್ ಜಾಗದಲ್ಲಿ ಪ್ಲಮ್ಮೇ ಇದೆ ಅಲ್ವಾ. ಸೊ ಇಲ್ಲಿಗೆ ಇದೇ ಹಣ್ಣನ್ನ ಹಾಕಿ ನಾವು ಅರೇಂಜ್ ಮಾಡಬೇಕು. ಇಲ್ಲಿಗೆ ಪ್ಲಮ್ ಹಣ್ಣು ಹಾಕೋದಕ್ಕೆ ಕೆಳಗಡೆ ಈ ಸಾಲಿನಲ್ಲಿ ಈ ಹಣ್ಣು ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಆ ಜಾಗಕ್ಕೆ ಹೋಗಿ ಕೂತ್ಕೊಳ್ಳುತ್ತೆ ಹಣ್ಣು. ನೆಕ್ಸ್ಟ್ ನಾವು ಇಲ್ಲಿಗೆ ಕಿತ್ತಳೆ ಹಣ್ಣು ಹಾಕ್ಬೇಕಲ್ವಾ, ಈ ತರ ಕ್ಲಿಕ್ ಮಾಡೋದ್ರ ಮೂಲಕ ಆಟನ ಕಂಪ್ಲೀಟ್ ಮಾಡ್ಬೋದು. ಈ ಆಟದಲ್ಲೂ ಲೆವೆಲ್ಸ್ ಇದೆ, ಈ ಲೆವೆಲ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಬೋದು ನೀವು. ಹಾಗೇನೆ ಫೈನ್ ಆರ್ಟ್ ಸೆಕ್ಷನ್ ಅಲ್ಲಿ ಫೈಂಡ್ the details ಅಂತ ಇದೆಯಲ್ವಾ, ಈ ಆಟ ಆಡೋದು ಹೇಗೆ ಅಂತ ನೋಡೋಣ ಇವಾಗ. ಇದು ಒಂದು ಪಜಲ್ ಗೇಮ್. ಇಲ್ಲಿ ಪಿಕ್ಚರ್ ನೋಡ್ತಾ ಇದ್ದೀರಾ, ಹಾಗೇನೆ ಎಡಗಡೆ ಪಜಲ್ ಪೀಸಸ್ ಇರತ್ತೆ. ಈ ಪಿಕ್ಚರ್ ಅಲ್ಲಿ ಈ ಪೀಸಸ್ ಎಲ್ಲಿದೆಯೋ ಆ ಜಾಗಕ್ಕೆ ಈ ತರ ಸೆಲೆಕ್ಟ್ ಮಾಡಿ ಎಡಗಡೆ ಮೌಸ್ ಬಟನ್ ಅನ್ನ ಒತ್ತಿ ಹಿಡ್ಕೊಂಡು ಹೀಗೆ ತಗೊಂಡು ಹೋಗಿ ಹಾಕ್ಬೇಕು. ಇದನ್ನು ಹಾಗೇನೆ ತಗೊಂಡು ಹೋಗಿ ಅದೇ ಜಾಗಕ್ಕೆ ಹಾಕಿ ಓಕೆ ಮೇಲೆ ಕ್ಲಿಕ್ ಮಾಡಿದ್ರೆ ಆಟ ಕಂಪ್ಲೀಟ್ ಆಗುತ್ತೆ. ಇಲ್ಲೂ ಲೆವೆಲ್ಸ್ ಇರುತ್ತೆ, ಈ ಲೆವೆಲ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಬೋದು ನೀವು. ಮತ್ತೆ ಬ್ಯಾಕ್ ಹೋಗೋಣ ನಾವು ಮೆನುಗೆ. ಮ್ಯೂಸಿಕ್ ಸೆಕ್ಷನಲ್ಲಿರೋ ಈ ಆಡಿಯೋ ಮೆಮೊರಿ ಗೇಮ್ನ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ ಇವಾಗ. ಇಲ್ಲಿ ಈ ಥರ ಟಕ್ಸ್ ಕಾರ್ಡ್ಸ್ ಇರುತ್ತೆ. ಪ್ರತಿ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಧ್ವನಿ ಕೇಳಿಸುತ್ತೆ. ಎರಡು ಕಾರ್ಡ್ಸಲ್ಲಿ ಒಂದೇ ರೀತಿಯ ಧ್ವನಿ ಇರುತ್ತೆ. ಆ ಎರಡು ಕಾರ್ಡ್ಸ್ನ ನೀವು ಮ್ಯಾಚ್ ಮಾಡಬೇಕು. ಒಂದು ಸರಿಗೆ ಎರಡು ಕಾರ್ಡ್ನ ಮಾತ್ರ ಆಕ್ಟಿವೇಟ್ ಮಾಡೋಕ್ಕಾಗೋದು. ನೀವು ಕೇಳಿಸ್ಕೋಬೇಕಾಗತ್ತೆ ಯಾವ ಥರ ಧ್ವನಿ ಇದೆ ಅಂತ. ಸೊ ಒಂದು ಕಾರ್ಡಲ್ಲಿ ಯಾವ ಥರ ಧ್ವನಿ ಇರುತ್ತೆ ಅದೇ ಧ್ವನಿ ಕೇಳಿಸೋ ಇನ್ನೊಂದು ಕಾರ್ಡ್ ಜೊತೆ ಆ ಕಾರ್ಡ್ನ ಮ್ಯಾಚ್ ಮಾಡಿದರೆ ಈ ಆಟ ಕಂಪ್ಲೀಟ್ ಆಗುತ್ತೆ. ಇಲ್ಲೂ ಕೂಡ ಲೆವೆಲ್ಸ್ ಇದೆ, ಲೆವೆಲ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಬೋದು ನೀವು. ಲೆವೆಲಿಂದ ಲೆವೆಲ್ಗೆ ಕಾರ್ಡ್ಸು ಜಾಸ್ತಿ ಆಗ್ತಾ ಹೋಗುತ್ತೆ. ನಾವು ಈ ವಿಡಿಯೋದಲ್ಲಿ ಈ ಎರಡು ಕೆಟಗರೀಸಲ್ಲಿರೋ ಕೆಲವು ಆಟಗಳನ್ನು ಆಡೋದು ಹೇಗೆ ಅಂತ ಕಲ್ತ್ಕೊಂಡ್ವಿ. ಉಳಿದಿರೋ ಆಟಗಳನ್ನು ನೀವು ಪ್ರತಿ ಆಟದಲ್ಲೂ ಈ ಥರ ಐಕಾನ್ ಇರುತ್ತಲ್ವ, ಇಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಓದ್ಕೊಂಡು ಆಟ ಆಡ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್, ಟೀಚರ್ಸ್ ಸಹಾಯ ತಗೊಂಡು ಆಟಗಳನ್ನೆಲ್ಲ ಆಡ್ಬೋದು, ಚಟುವಟಿಕೆಗಳನ್ನು ಮಾಡ್ಬೋದು. ಜೊತೆಗೆ ನಮ್ಮ India Literacy Project ಸಂಸ್ಥೆ ವತಿಯಿಂದ GCompris ಸಾಫ್ಟ್ವೇರ್ನ ಬಳಸೋದ್ರ ಬಗ್ಗೆ ವರ್ಷನ್ ಒನ್ ವಿಡಿಯೋಸ್ ಇವೆ ಅಲ್ವಾ, ಅವುಗಳನ್ನು ನೋಡಿ ಕೂಡ ನೀವು ಈ ಆಟಗಳನ್ನೆಲ್ಲ ಆಡೋದು ಹೇಗೆ ಅಂತ ಕಲ್ತ್ಕೋಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವು ಈ ಎರಡು ಕೆಟಗರೀಸಲ್ಲಿರೋ ಕೆಲವು ಆಟಗಳನ್ನು ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.